ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ vikram ತಮ್ಮಂದಿರು vikramನ ಕರೆಯೋಕ್ಕೆ ಬರ್ತಾರೆ, ಬನ್ನಿ ಅಣ್ಣ ಅಂತ. ಬಾ ಅಣ್ಣ, ಅತ್ತಿಗೆಯವರಮ್ಮ ಅತ್ತಿಗೆಗೆ ತುಂಬ ಬೈತಾ ಇದ್ದಾರಣ್ಣ ಅಂತ ಅವ್ರು ಕರೀತಾರೆ. ಅದಕ್ಕೆ ಬಂದರೆ ತಪ್ಪಾಗುತ್ತೆ ಕಣೋ, ನಾನು ಬರಲ್ಲ ಅಂತ ಅವನು vikram ಹೇಳ್ತಾನೆ. ನಂದೇನು ತಪ್ಪಿಲ್ಲ ಕಣ್ರು, ಇದ್ರಲ್ಲಿ ನಂದೇನು ತಪ್ಪಿಲ್ಲ, ಅವ್ರು ಬಂದು ಅರ್ಥ ಮಾಡ್ಸೋಣ ಅಂದ್ರೆ ಅವ್ರು ಅರ್ಥ ಮಾಡ್ಕೊಳಲ್ಲ, ನಾನು ಏನು ಮಾಡಲಿ ಹೇಳು, ಹೇಗೆ ಅರ್ಥ ಮಾಡಿಸ್ಲಿ ಹೇಳು ಅವರಿಗೆ ಅಂತ ಹೇಳಿದಾಗ, ಹಾಗಂತ ಅವ್ರ ಜಗಳ ನೋಡ್ಕೊಂಡು ಸುಮ್ಮನೆ ಇರ್ತೀಯ, ಬಾ ಅಣ್ಣ ನೀನು ಸುಮ್ಮನೆ. ಬೇತಾಳ ಅಷ್ಟು ತಾಳ್ಮೆಯಿಂದ ಅವ್ರನ್ನ ಅರ್ಥ ಮಾಡ್ಸೋಕೆ ಪ್ರಯತ್ನ ಪಡ್ತಿದ್ದಾಳೆ, ಅದೇ ಅವ್ರ ಕಿವಿಗೆ ಬೀಳ್ತಾ ಇಲ್ಲ, ಇನ್ನು ನಾನೇನು ಅರ್ಥ ಮಾಡಿಸ್ಲಿ, ಸ್ವಲ್ಪ ಹೊತ್ತು ಹೋಗಲಿ ಕಣೋ, ಆಮೇಲೆ ಅವರೇ ಸಮಾಧಾನ ಮಾಡ್ಕೊತಾರೆ, ಆಮೇಲೆ ನಾನು ಮಾತಾಡ್ತೀನಿ. ಅಣ್ಣ ಅವರಷ್ಟು ಸುಲಭಕ್ಕೆ ಸುಧಾರಿಸ್ಕೊಳೋವಷ್ಟು ತಾಳ್ಮೆ ಅವ್ರಿಗಿಲ್ಲ, ಬಂದು ಸ್ವಲ್ಪ ಸುಧಾರಿಸು ಅಂತ ಹೇಳಿದಾಗೆ vikram ಹೇಳ್ತಾನೆ, ಹೊರಗಿನವ್ರಿಗೆ ಆದರೆ ಏನೋ ಒಂದು ಕೋಪದಲ್ಲಿ ಹೇಳ್ಬಿಡ್ತೀನಿ, ಆದರೆ ಒಳಗಿನವ್ರಿಗೆ ಹೇಗೆ ಹೇಳಲಿ ಅಂತ vikram ಹೇಳ್ತಾನೆ. ಅವರು ಸುಮ್ಮ ಸುಮ್ಮನೆ ನನ್ನ ಮೇಲೆ ಬ್ಲೇಮ್ ಮಾಡಿದರೆ ನನಗೆ ಮತ್ತಷ್ಟು ಕೋಪ ಬರುತ್ತೆ, ಪರಿಸ್ಥಿತಿ ಬೇರೆ ಇನ್ನೂ ಹದಗೆಡುತ್ತೆ. ಸರಿ ನೀನು ಬರ್ತೀಯ ಇಲ್ಲೋಪ್ಪ ಅಂತ ಅವ್ರ ತಮ್ಮಂದ್ರೆ ಕೇಳಿದಾಗ, ಸರಿ ನಡಿ ಆಯಿತು ಬರ್ತೀನಿ, ಅದರಲ್ಲೇನೈತೆ ಅಂತ ಒಳಗಡೆ ಹೋಗ್ತಾನೆ vikram. ಹೋಗಿ ಹೋಗಿ ನಿನ್ನನ್ನು ಮಗಳು ಅಂತ ಕರೆದ್ನಲ್ಲಿ, ಇಷ್ಟು ವರ್ಷ ನಿನ್ನ ಕೈಯಲ್ಲೇ ದುಡ್ಸ್ಕೊಂಡು ತಿಂದ್ವಲ್ಲೇ ನಾವು. ಅವರಮ್ಮ ಹೇಳ್ತಾರೆ ಹಾಗಂತ. ಅದಕ್ಕೆ veda ಹೇಳ್ತಾಳೆ, ಪ್ಲೀಸ್ ಅಮ್ಮ ಹಾಗೆಲ್ಲ ಮಾತಾಡಬೇಡಿ ಅಂತ ಅವಳು ಹೇಳ್ತಾಳೆ. ತಮಗೆ ಹೀಗಾಗೈತಂತ ನನಗೂ ಬೇಜಾರಾಗಿದೆ ಅಮ್ಮ ಅಂತ ಅವಳು ಹೇಳ್ತಾಳೆ. ಅದೇ ನಿಜ ಆಗಿದ್ದರೆ ಈ ಕೊಲೆಗಾರನ ಜೊತೆಗೆ ಹೇಗೆ ಜೀವನ ಸಾಗಿಸ್ತಾ ಇದೀಯಾ, ಬಾಯಿ ಮುಚ್ಕೊಂಡು ನನ್ನ ಜೊತೆ ಬರ್ತಾ ಇದ್ದೆ ನೀನು. ಟೈಮ್ಗೆ vikram ತೋರಿಸ್ತಾರೆ. vikram ಒಳಗಡೆ ಬಂದಾಗ ಅವಳು ವೀಟ್ನೆಸ್ ಅಂತ ಇರ್ತಾಳಲ್ಲ, ಅವಳು ನೋಡಿ ಹೆದರ್ಕೊತಾಳೆ. ಅದೇ ಟೈಮಿಗೆ ಐಸೋರಮ್ಮ, ಅಯ್ಯೋ ನಡಿ, ಇದೇ ಇರೋ ಒಂದು ವೀಟ್ನೆಸ್ ಹಾಳು ಮಾಡಿಬಿಡ್ತಾನೆ, ನಾ ಇವಳನ್ನ ಕರ್ಕೊಂಡೋಗಿ ಆಟೋದಲ್ಲಿ ಕೂರಿಸ್ತೀನಿ ಉಮಾ, ಮತ್ತೇನಾರ ಜೀವಕ್ಕೆ ಹೆಚ್ಚು ಕಡಿಮೆ ಮಾಡಿಬಿಟ್ರೆ ಏನು ಗತಿ ಅಂತ ಕರ್ಕೊಂಡು ಹೋಗ್ತಾಳೆ, ನಾನು ಇದ್ದೀನಿ ಹೆದರಬೇಡ ಅಂತಂದು. ಯಾರೂ ಇಲ್ಲದೆ ಇರೋ ನಿನಗೆ ಅಮ್ಮನ ಪ್ರೀತಿ ಕೊಟ್ಟೋಳ್ ಕಣೆ ನಾನು, ನಿನಗೆ ಅಮ್ಮ ಅನ್ನೋ ಗೌರ ಗೌರವ ನನ್ನ ಮೇಲೆ ನಿನಗಿದ್ದರೆ ನನ್ನ ಜೊತೆ ಹೊರಟು ಬಂದುಬಿಡು. veda ಹೇಳ್ತಾಳೆ, ಅಮ್ಮ ನಿನ್ನ ಮೇಲೆ ನನಗೆ ತುಂಬ ಪ್ರೀತಿ ಗೌರವ ಇದೆ ಅಮ್ಮ, ಹಾಗಂತ ನಾನು vikramನ ಬಿಟ್ಟು ಬರೋಕ್ಕಾಗಲ್ಲಮ್ಮ, ಈ ಕೊಲೆಗಾರನ ಜೊತೆಗೆ ಸಂಸಾರ ಮಾಡ್ಕೊಂಡಿರ್ತೀಯ ನೀನು ಅಂತ ಕೇಳಿದಾಗೆ ಅದಕ್ಕೆ veda ಹೇಳ್ತಾಳೆ, vikramೇ ಕೊಲೆಗಾರ ಅಂತ ಇನ್ನೂ ಪ್ರೂವ್ ಆಗಿಲ್ಲಲ್ಲಮ್ಮ ಅಂತ ಅವಳು ಹೇಳ್ತಾಳೆ. ಅಷ್ಟು ಬೇಗ ಅವನೇ ಕೊಲೆಗಾರ ಅಂತ ಹೇಗೆ ನಂಬೋದಮ್ಮ, ತಪ್ಪಲ್ವ ಇದು. ಅದೇ ಟೈಮಿಗೆ ಐಸೋ ಅಮ್ಮ ಬಂದು ಭಾರಿ ಚಂದ ಭಾರಿ ಚಂದ ನೋಡಿದೆ ಉಮ್ಮ, ಅವಳು ಎಂತ ಮಾತಾಡ್ತಾ ಇದ್ದಾಳಂತ, ವಾರ್ಡನ್ನೇ ಬಾಯ್ಬಿಟ್ಟು ಹೇಳಿದ್ದಾರೆ ವಾ ಕೊಲೆಗಾರ ಇವನೇ ಅಂತ. ಇವಳಿಗೆ ಮಾತ್ರ ಅರ್ಥ ಆಗ್ತಾ ಇಲ್ಲ. ನಾನಿನ್ನೂ ಕೂಲ್ವಾಗಿ ಮಾತಾಡಿಲ್ಲ ಅವ್ರ ಜೊತೆ, ಅವ್ರ ಕಂಡೀಷನ್ ಬೇರೆ ಸರಿ ಇಲ್ಲ, ಏನೋ ತುಂಬ ಕನ್ಫ್ಯೂಷನ್ ಇದೆ ಅನಿಸುತ್ತೆ ನನಗೆ. ಅಯ್ಯೋ ನನಗೆ ಕನ್ಫ್ಯೂಷನ್ ಕೇಳಿ ಕೇಳಿ ಸಾಕಾಯಿತು ಅಂತ ಐಸು ಅವರ ಒಟ್ಟಿನಲ್ಲಿ ಈ vikramನ ಆಸ್ತಿ ಬಿಟ್ಟು ಬರಲಿಕ್ಕೆ ಮನಸ್ಸಿಲ್ಲ ನಿನಗೆ.
ಅದಕ್ಕೆ ಇಷ್ಟೆಲ್ಲ ನಾಟಕ ಆಡ್ತಾ ಇದೀಯಾ ನೀನು. ಈ ಕಡೆ veda, ಇಲ್ಲಮ್ಮ, ನನ್ನ ಗಂಡ ಅಪರಾಧಿ ಅಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಅಂದರೆ ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ ಅಂತ ಅವ್ರ ಅಮ್ಮ ಕೇಳ್ತಾರೆ. ನಿನ್ನ ಕಣ್ಮುಂದೆ ಇಷ್ಟೆಲ್ಲ ಆದರೂ ನೀನು ಅವನ್ನೇ ನಂಬ್ತೀಯಲ್ವಾ? ಅದಕ್ಕೆ veda ಹೇಳ್ತಾಳೆ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತಾರಲ್ಲ ಅದಕ್ಕೆ. ಅದಕ್ಕೆ ಐಸು ಅಮ್ಮ ಹೇಳ್ತಾರೆ, ಅಯ್ಯೋ ಒಟ್ಟಿನಲ್ಲಿ ಇವಳು ಟ್ರ್ಯಾಪ್ ಆಗಿದ್ದಾಳೆ, ಈ ಗಂಡನ ಪ್ರೀತಿಯಲ್ಲಿ ಕುರುಡಾಗಿ ಹೋಗಿದ್ದಾಳೆ, ಪ್ರೀತಿಯನ್ನು ಕೇಳಿದ್ದೇನೆ, ಫಾರ್ the first time ಕಣ್ಣಾರ ನೋಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಇಲ್ಲಮ್ಮ, ನಾನು ನನ್ನ ಗಂಡನ ನಾನು ಕುರುಡಾಗಿ ನಂಬ್ತಾ ಇಲ್ಲ, ಹಾಗಂತ ಅವ್ರನ್ನ ತಿರಸ್ಕಾರ ಕೂಡ ಮಾಡ್ತಾ ಇಲ್ಲ. ನಾನು ನಿಂತಿರೋದು ಸತ್ಯದ ಪರ. ನನಗೆ ಸತ್ಯ ಏನು ಅಂತ ಗೊತ್ತಾಗೋವರೆಗೂ ನಾನು ಇಲ್ಲಿಂದ ಬರೋ ಮಾತೇ ಇಲ್ಲ ಅಂತ ಹೇಳ್ತಾಳೆ veda ಅವ್ರ ಅಮ್ಮನಿಗೆ. ಅದಕ್ಕೆ veda ಅಮ್ಮ ಹೇಳ್ತಾರೆ, ಅಂದರೆ ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಂತ ಅರ್ಥ ಆಯಿತು. ಹಾಗಲ್ಲಮ್ಮ, ನನಗೆ ಸತ್ಯ ಏನಂತ ಗೊತ್ತಾಗೋವರೆಗೂ ನಾನು ವಿಕ್ರಮ್ನೂ ನಂಬಲ್ಲ, ನಿಮ್ಮನ್ನು ನಂಬಲ್ಲ ಅಂತ ಹೇಳ್ತಾಳೆ veda. ಅಮ್ಮ, ಆದರೆ ಒಂದು ಮಾತು, vikram ಅಷ್ಟು ಕೆಟ್ಟವನಲ್ಲಮ್ಮ. ಸಾಕ್ಷಿಗಳು ಅವನೇ ಕೊಲೆಗಾರ ಅಂತ ಹೇಳ್ತಿರ್ಬೇಕಾದ್ರೆ ನೀನು ಯಾ ಯಾರ ಪರ ವಹಿಸ್ಕೊಂಡು ಮಾತಾಡ್ತಾ ಇದೀಯಾ? ಅಮ್ಮ, ನನ್ನ ಮನಸ್ಸು ಹೇಳ್ತಿದೆಯಮ್ಮ, vikram ತಪ್ಪು ಮಾಡಿಲ್ಲ ಅಂತ ನನ್ನ ಮನಸ್ಸು ಹೇಳ್ತಿದೆ ಅಂತ veda ಅವ್ರ ಅಮ್ಮನಿಗೆ ಹೇಳ್ತಾಳೆ ಮತ್ತೆ. ಅದಕ್ಕೆ ಐಸು ಅಮ್ಮ ಹೇಳ್ತಾಳೆ, ಉಮಾ ನೀವುಗಳು ಸತ್ತರೆ ಇದಕ್ಕೆ ಎಂಥದ ಏನಾಗುತ್ತಾ ಇವಳಿಗೆ? ಒಟ್ಟಿನಲ್ಲಿ ಇವಳಿಗೆ ಆಸ್ತಿ ಪಾಸ್ತಿ ಬಿಟ್ಟು ಬರಲಿಕ್ಕೆ ಮನಸ್ಸಿಲ್ಲ. ಅದಕ್ಕೆ veda ಹೇಳ್ತಾಳೆ, ಇಲ್ಲ, ಕೊಲೆಗಾರನ ಪ ಪಟ್ಟ ತಗೊಂಡು ನಾನು ಮನೆ ನಿಮ್ಮ ಮನೆಗೆ ಬರೋಕ್ಕೆ ನನಗಿಷ್ಟ ಇಲ್ಲ ಅಂತ veda ಹೇಳ್ತಾಳೆ. ಪ್ರದೀಪ್ ಸಾವಿಗೆ ಯಾರು ಅಂತ ನನಗೆ ಗೊತ್ತಾಗಬೇಕು, ಅದರಲ್ಲಿ vikram ಪಾತ್ರ ಏನು ಅಂತ ನನಗೆ ಗೊತ್ತಾಗಬೇಕು. ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಇದ್ದು ಹೋರಾಡ್ತೀನಿ ಅಂತ veda ಹೇಳ್ತಾಳೆ. ಹಾಗಿದ್ಮೇಲೆ ನೀನು ನನ್ನ ಮಗಳಲ್ಲ, ನಾನು ನಿಮ್ಮಮ್ಮ ಅಲ್ಲ. ಯಾವಾಗ ನನ್ನ ಬಿಟ್ಟು ನನ್ನ ಮಗನ ಕೊಂದೋನ್ ಜೊತೆಗೆ ಬಾಳ್ವೆ ಮಾಡೋಕ್ಕೆ ಶುರು ಮಾಡಿದೆಯೋ ಆವಾಗಲೇ ನೀನು ನನ್ನ ಪಾಲಿಗೆ ಸತ್ಯ ಅಂತ ಹೇಳ್ತಾಳೆ veda ತಾಯಿ. ಅಮ್ಮ ಪ್ಲೀಸ್ ಅಮ್ಮ, ಪಪ್ಪ ನೀವಾದರೂ ಹೇಳಿ ಅಮ್ಮನಿಗೆ ಅಂತ ಹೇಳ್ತಾಳೆ veda. ಉಮಾ ಒಂಚೂರು ಅಂತ ಅವ್ರ ಗಂಡ ಹೇಳ್ತಾರೆ, ಅವಳೇನು ಕೇಳೋದಿಲ್ಲ ಅವ್ರ ತಾಯಿ. ನೀವೇನಾದರೂ ನನ್ನ ಮಾತು ಕೇಳಿಲ್ಲ ಅಂದರೆ ನನ್ನ ಮಗ ಹೋಗಿರೋ ಜಾಗಕ್ಕೆ ನಾನು ಹೋಗಬೇಕಾಗುತ್ತೆ ಅಂತ ಹೇಳ್ತಾಳೆ. ನಿನ್ನನ್ನು ಹೊತ್ತು ಹೆರದೆ ಹೋದರೂ ನೀನು ನನ್ನ ಮಗಳು ಅಂತ ಅಂದ್ಕೊಂಡಿದ್ದೆ, ಇವತ್ತು ನಿನ್ನ ಬುದ್ಧಿ ಏನಂತ ತೋರಿಸ್ಬಿಟ್ಟೆ ಕಣೆ. ನನ್ನ ಮಗನ ಕೊಂದೋನ್ ಹೆಂಡ್ತಿ ನೀನು. ಹೋಗಿ ಹೋಗಿ ನಿನ್ನಂಥವಳಿಗೆ ಆಶ್ರಯ ಕೊಟ್ಟನಲ್ಲ ಅಂತ ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತಾ ಇದೆ. ಈ ಕೈಯಿಂದ ನಿನಗೆ ಕೈ ತುತ್ತು ಕೊಟ್ಟನಲ್ಲ ಅಂತ ನನಗೆ ಹೇಸಿಗೆ ಆಗ್ತಾ ಇದೆ. ನಿನ್ನಂಥ ಎರಡು ತಲೆ ಹಾವಿಗೆ ಹಾಲು ಎರೆದ್ಬಿಟ್ಟೆ. ನಿನ್ನೆರಳು ಸೋಕಿದ್ರೂ ಪಾಪ ಸುತ್ಕೊಳ್ಳುತ್ತೆ ಕಣೆ. ಸ್ವಾರ್ಥಿ ನೀನು, ಮೋಸಗಾತಿ ನೀನು, ಉಂಡು ಮನೆಗೆ ಎರಡು ಬಯಸೋ ಪಾಪಿ ಕಣೆ ನೀನು. ಈ ಜನ್ಮದಲ್ಲಿ ನಿನ್ನ ಮುಖ ನೋಡಲ್ಲ ಅಂತ ಹೇಳಿ ಅವ್ರ ಗಂಡನ ಕರ್ಕೊಂಡು ಆಚೆ ಹೊರಟೋಗ್ಬಿಡ್ತಾಳೆ veda ತಾಯಿ. ಅದಕ್ಕೆ ಐಸು ಅಮ್ಮ ಹೇಳ್ತಾಳೆ, ನೋಡಿದೆ ಆ ಉಮಾ, ನಿನ್ನ ಮಗಳನ್ನ ತಲೆ ಮೇಲೆ ಒರೆಸ್ಕೊಂಡು ಮೆರೆಸ್ತಾ ಇದ್ದೆ, ಇವಾಗ ನೋಡು ಅದು ಯಾವನೋ ರೌಡಿ ಗಂಡನಿಗೋಸ್ಕರ ನಿಮ್ಮನ್ನು ಕಸ ಕಸ ಅಂತ ತಿಳಿದ್ಬಿಟ್ಲು. ಅದಕ್ಕೆ ಹೇಳೋದು ಉಮಾ, ಯಾರನ್ನು ಎಲ್ಲಿಡಬೇಕು ಅಲ್ಲೇ ಇಡಬೇಕು ಅಂತ.
ಅಲ್ಲ ಉಮಾ, ಅಪ್ಪ ಅಮ್ಮ ಇಲ್ದಿರೋ ಆ ಅಡವೆ ವೇದನ್ನ ಕರ್ಕೊಂಬಂದ್ಬಿಟ್ಟು ಅವಳಿಗೆ ಮಮ್ಮಿ ಆಗ್ತೀನಿ ಅಂತ ಹೇಳಿದೆ. ಅವಳು ಎಂತ ಮಾಡಿದ್ಲು, ನಿನಗೆ ಗುಮ್ ಇಟ್ಟೋದ್ಲು. ನೀನು ಅವಳನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೆ ಉಮಾ, ನಾನು ಅವಳನ್ನ ಬೈದಾಗೆಲ್ಲ ನೀನು ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿದ್ದೆ. ಆದರೆ ಇವತ್ತು ಅವಳು ನೋಡಿ ನಿನಗೆ ಎಷ್ಟು ಮೋಸ ಮಾಡಿದ್ಲು. ನಿನ್ನ ಮಗನ ಕೊಂದು ಕೊಂದಿರೋ ಪಾಪಿ ಜೊತೆಗೆ ಜೀವನ ಸಾಗಿಸ್ತಿದ್ದಾಳೆ. ಇಂಥ ಮಗಳು ಯಾರಿಗೆ ಬೇಕು? ನಡಿ, ಇಷ್ಟು ಹೊತ್ತು ಇವ್ರ ಮನೆ ಮುಂದೆ ಮಾತಾಡಿದ್ದು ಸಾಕು, ಮತ್ತೆ ಇನ್ನೂ ನಮ್ಮನ್ನು ಕೇವಲವಾಗಿ ನೋಡ್ಬಿಡ್ತಾರೆ, ನಡಿ ಹೋಗೋಣ, ಮತ್ತೆ ನಮ್ಮ ಮರ್ಯಾದೆನೇ ಹೋಗುತ್ತೆ ಅಂತ ಹೇಳಿ ಅಲ್ಲಿಂದ ಐಸು ಅಮ್ಮ ಉಮಾನ ಹಾಗೆ ಉಮಾ ಗಂಡನ ಕರ್ಕೊಂಡು ಅಲ್ಲಿಂದ ಹೊರಟು ಬಿಡ್ತಾಳೆ. ವೇದ ಅವ್ರ ಅಮ್ಮ ಬೈದಿರೋ ಮಾತಿಗೆ ಎಲ್ಲ ನೆನೆಸ್ಕೊಂಡು ಅಳ್ತಾ ಇರ್ತಾಳೆ ಒಬ್ಬಳೇ ಕೂತ್ಕೊಂಡು. ಅದೇ ಟೈಮಿಗೆ vikram ಬರ್ತಾನೆ. ಬಂದಿದ ತಕ್ಷಣ ಹೇಳ್ತಾನೆ, ಬೇತಾಳ I am sorry ಅಂತ ಅಂದ್ಬಿಟ್ಟು, ನನ್ನಿಂದ ನಿಮ್ಮಪ್ಪ ಅಮ್ಮ ಅವ್ರ ಹತ್ರ ಜಗಳ ಆಡಿ ದೂರ ಆಗಬೇಕಾಯಿತು, ಸಾರಿ veda ಅಂತ ಹೇಳ್ತಾನೆ. ಇದು ಇಷ್ಟು ದೊಡ್ಡದಾಗಿರುತ್ತೆ ಅಂದ್ಕೊಂಡಿರಲಿಲ್ಲ ಬೇತಾಳ, ಅಲ್ಲಿ ನಾನು ಬೇಕಂತಾನೆ ಓಡೋಗಲಿಲ್ಲ ಅಂತ ಹೇಳಿದಾಗ vikram ಪ್ಲೀಸ್ ನನಗೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನನ್ನ ಮನಸ್ಸು ಸರಿ ಇಲ್ಲ, ಪ್ಲೀಸ್ ಸುಮ್ಮನೆ ಬಿಟ್ಬಿಡು ನನ್ನೊಬ್ಬಳನ್ನ ಅಂತ veda ಕೇಳ್ಕೊತಾಳೆ vikramಗೆ. vikram ಹೇಳ್ತಾನೆ, ಅಂದರೆ ನಾನು ನಾನು ಇಷ್ಟೆಲ್ಲ ಹೇಳಿದ ಮೇಲೆ ನೀನು ನನ್ನ ಮೇಲೆ ನಂಬಿಕೆ ಬರ್ತಾ ಇಲ್ವಲ್ಲ ಅಂತ ಹೇಳ್ತಾನೆ. ವಾರ್ಡನ್ ನೋಡಿದರೆ ನೀನೇ ಗುಸ್ಸಿದ್ದು ಅಂತ ಹೇಳ್ತಾರೆ, ಓಡೋಗಿದ್ದು ನೋಡಿದೆ ಅಂತಾರೆ, ನಾನು ಯಾರನ್ನು ನಂಬಲಿ ಯಾರನ್ನು ಬಿಡಲಿ ಹೇಳು. ಅಲ್ಲಿ ನೋಡಿದರೆ ಅಮ್ಮ ನೀನೇ ಮಾಡಿದ್ದು ಅಂತ ಹೇಳ್ತಾರೆ, ನೀನು ನೋಡಿದ್ರೆ ನಾನು ಮಾಡಿಲ್ಲ ಅಂತ ಹೇಳ್ತೀಯ, ಯಾರನ್ನು ನಂಬಲಿ ಹೇಳು, ಯಾರ ಕಡೆಗೆ ಅಂತ ನೋಡಲಿ, ನಿನ್ನ ಕಡೆ ನಿನ್ನ ಕಡೆ ನೋಡಲ ಇಲ್ಲ ತಾಯಿ ಕಡೆಗೆ ನೋಡ್ಲೋ? ನನಗೆ ಸತ್ಯ ಗೊತ್ತಾಗೋವರೆಗೂ ನಿನ್ನನ್ನು ನಂಬಲ್ಲ, ಅಮ್ಮನೂ ನಂಬಲ್ಲ, ನನಗೆ ಸತ್ಯ ಗೊತ್ತಾಗಬೇಕು. ನೀನು ಅವತ್ತೊಂದಿನ ಓಡೋಗ್ದಂಗಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿಗೆ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ ಅಂತ veda ಹೇಳಿದಾಗ, ನನಗೆ ಗೊತ್ತಿರಲಿಲ್ಲ, ನಾನು ಬೇರೆ ಕಾರಣ ಇದೆ ಬೇತಾಳ ಹೋಗೋದಕ್ಕೆ ಅಂತ ಅವನು ಹೇಳಿದಾಗ ಅವಳು ಮತ್ತೆ ಏನು ಕೇಳೋಕ್ಕೆ ರೆಡಿ ಇರಲ್ಲ. ಆವಾಗ ಹೇಳ್ತಾನೆ, ಸರಿ ಆಯಿತು, ನೀನು ನನ್ನ ನಂಬಕ್ಕೆ ತಯಾರಿಲ್ಲ, ಒಂದಂತೂ ನಿಜ, ನಾನಂತೂ ಆ ತಪ್ಪು ಮಾಡಿಲ್ಲ, ಆ ಸಮಸ್ಯೆಯಿಂದ ಹೊರಗೆ ಬಂದೇ ಬರ್ತೀನಿ, ನನ್ನ ಕಡೆಯಿಂದ ಏನೇ ತಪ್ಪಾಗಿದ್ದರೂ ಕ್ಷಮೆ ಇರಲಿ, ಕ್ಷಮಿಸ್ಬಿಡು veda ನನ್ನ ಅಂತ ಹೇಳಿ ಅವಳನ್ನ ಹಿಡ್ಕೊಂಡು ಗೋಗರಿತಾ ಇರ್ತಾನೆ. ಅವಳೇನು ಮಾತಾಡೋದಿಲ್ಲ. ಸರಿ ಬಿಡು ಆಯಿತು, ನಿನ್ನ ಮ್ಯಾಲೆ ನನಗೆ ನಂಬಿಕೆ ಇಲ್ಲ ಅನಿಸುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆವಾಗ ಹೇಳ್ತಾಳೆ, ಇಲ್ಲ vikram, ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಏನಿಲ್ಲ, ನನಗೆ ಸತ್ಯ ಗೊತ್ತಾಗಬೇಕು, ಆ ಸತ್ಯ ಏನು, ಅಲ್ಲಿ ಏನಾಗಿದೆ ಅಂತ ನನಗೆ ಗೊತ್ತಾದ ಮೇಲೆ ನಾನು ಯಾರ ಕಡೆ ಮಾತಾಡೋದು ಯಾರ ಕಡೆ ಇಲ್ಲ ಅಂತ ನನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು, ನೀನು ನಂಬೋದು ಬಿಡೋದು ನಿನ್ನಿಷ್ಟ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಸಂಚಿಕೆ ನೋಡ್ತಾಯಿದ್ರೋ, ಚಾನಲ್ ನೋಡ್ತಾಯಿದ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.